ಚುನಾವಣೆಯಲ್ಲಿ ಜನರು ಇವತ್ತು ಯಾರು ವ್ಯಕ್ತಿ ಚೆನ್ನಾಗಿದ್ದಾರೆ ಮತ್ತು ಯಾರು ಯಾವ ಪಾರ್ಟಿ ಚೆನ್ನಾಗಿದೆ ಮತ್ತು ದೇಶದ ನಾಯಕತ್ವ ನರೇಂದ್ರ ಮೋದಿಜಿಯವರು ಬೇಕು. ಈ ಹಿನ್ನೆಲೆಯಲ್ಲಿ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ನಮಗೊಂದು ಅಭೂತಪೂರ್ವವಾದಂಥ ಜಯ ಮತ್ತು ಯಶಸ್ಸನ್ನು ಬೆಳಗಾವಿ ಜನತೆ ಕೊಟ್ಟಿದ್ದಾರೆ. ಇದು ಜನತೆಯ ವಿಜಯ. ಅವರಿಗೆ ನಾನು ಅಭಿನಂದನೆಯನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಮತ್ತು ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಅತ್ಯಂತ ಉತ್ತಮವಾದಂಥ ಮತಗಳು ಬಂದಿದ್ದಾವೆ ನಮಗೆ. ಹಿಂದೆ ದಿವಂಗತ ಸುರೇಶ್ ಅಂಗಡಿಯವರು ಹಿಂದೆ ನಾಲ್ಕು ಬಾರಿ ಅವರು ಇಲ್ಲಿ ಲೋಕಸಭಾ ಸದಸ್ಯರಾಗಿ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಯಾವ ರೀತಿ ಬೆಂಬಲ ಸಿಗ್ತಿತ್ತು, ಅದೇ ರೀತಿ ಇವತ್ತು ನನಗೂ ಸಹಿತ ಎಲ್ಲ ಹೆಚ್ಚು ಕಡಿಮೆ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಅತ್ಯಂತ ಹೆಚ್ಚಿನ ರೀತಿಯಂಥ ಜನರ ಬೆಂಬಲ ಸಿಕ್ಕಿದ್ದು ನಾನು ನೋಡ್ತಾ ಇದ್ದೇವೆ. ಹೀಗಾಗಿ ಇದು ಇಡೀ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಭಾಳ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ನಮಗೆ ಮನ್ನಣೆಯನ್ನು ಕೊಟ್ಟಿದ್ದು ನಾವೆಲ್ಲ ನೋಡ್ತಿದ್ದೇವೆ. ಹೀಗಾಗಿ ಇವತ್ತು ಬೆಳಗಾವಿ ಲೋಕಸಭಾ ಕ್ಷೇತ್ರದ ಜನತೆ ಪ್ರೀತಿ ವಿಶ್ವಾಸ ಏನು ತೋರಿಸಿದರು ಮತ್ತು ಗೌರವ ಏನು ಕೊಟ್ಟರು ಮತ್ತು ಅತ್ಯಂತ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಿಸಿದರು. ಈ ಒಂದು ಪ್ರೀತಿ ವಿಶ್ವಾಸನ ನಾನು ಒಬ್ಬ ಅಭ್ಯರ್ಥಿಯಾಗಿ ಮರೀಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಪ್ರೀತಿ ವಿಶ್ವಾಸವನ್ನು ತೋರಿಸಿದ್ದಾರೆ, ಗೌರವ ಕೊಟ್ಟಿದ್ದಾರೆ. ಆ ಋಣವನ್ನು ನಾನು ಎಂದೂ ಮರೀಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ಮೊಟ್ಟ ಮೊದಲು ನಾನು ಇಲ್ಲಿ ಹೇಳ ಬಯಸ್ತಾ ಇದ್ದೇನೆ. ಮತ್ತು ಎರಡು ಕ್ಷೇತ್ರಗಳಲ್ಲಿ ಸ್ವಲ್ಪ ಹಿನ್ನಡೆ ಬಿಟ್ಟರೆ ಬಹುಶಃ ಎಲ್ಲ ಆರು ವಿಧಾನಸಭಾ ಕ್ಷೇತ್ರಗಳಲ್ಲಿ ನಾವು ಜಯವನ್ನು ಗಳಿಸಿದ್ದೇವೆ. ಬೆಳಗಾವಿ ದಕ್ಷಿಣ ಕ್ಷೇತ್ರ ಅತಿ ಹೆಚ್ಚು ಲೀಡು, ಸುಮಾರು ಎಪ್ಪತ್ತೊಂದು ಎಪ್ಪತ್ತ್ಮೂರು ಸಾವಿರ ಎಪ್ಪತ್ತ್ಮೂರು ಸಾವಿರದ ಏಳ್ನೂರ ಇಪ್ಪತ್ತು ಮತಗಳ ಅಂತರ ಇವತ್ತು ಬೆಳಗಾವಿ ದಕ್ಷಿಣದಲ್ಲಿ ನಮಗೆ ಸಿಕ್ಕಿದೆ. ಅಲ್ಲಿ ಶಾಸಕರಾದಂಥ ಅಭಯ್ ಪಾಟೀಲ್ರ ನೇತೃತ್ವದಲ್ಲಿ ಅಲ್ಲಿಯ ಅಧ್ಯಕ್ಷರಂಥ ಪ್ರಶಾಂತ್ ಕಂಗ್ರಾಳ್ಕರ್ ಇರ್ಬೋದು, ಮಹಾನಗರ ಜಿಲ್ಲಾಧ್ಯಕ್ಷರಂಥ ಗೀತಾ ಸುತಾರ್ ಇರ್ಬೋದು, ಅವ್ರ ನೇತೃತ್ವದಲ್ಲಿ ಉತ್ತಮ ಸಂಘಟನೆಯನ್ನು ಮಾಡಿ ಇವತ್ತು ಹೆಚ್ಚಿನ ರೀತಿಯಂಥ ಬಲವನ್ನು ಕೊಡುವಂಥ ಕೆಲಸವನ್ನು ಇವತ್ತು ಅಭಯ್ ಪಾಟೀಲರು ಮಾಡಿದ್ದಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೇನೆ. ಇದರ ಜೊತೆಗೆ ಇವತ್ತು ನೆಕ್ಸ್ಟು ಅತಿ ಹೆಚ್ಚು ಮತಗಳ ಇವತ್ತು ನಮ್ಗೆ ಗೆಲುವು ಸಿಕ್ಕಿದ್ದು ಬೆಳಗಾವಿ ಗ್ರಾಮಾಂತರ. ಬೆಳಗಾವಿ ಗ್ರಾಮಾಂತರದಲ್ಲಿ ಸುಮಾರು ಐವತ್ತು ಸಾವಿರದ ಐನೂರ ಇಪ್ಪತ್ತೊಂಬತ್ತು ಮತಗಳು ನಮಗೆ ಹೆಚ್ಚು ಲೀಡ್ ಬಂದಿದೆ. ಎಲ್ಲಿ ಇಲ್ಲಿಯ ಮಂತ್ರಿಗಳಿದ್ದಾರೆ, ಮಂತ್ರಿಗಳ ಮಗ ನಿಂತಿದ್ದಾರೆ, ಅದೇ ಕ್ಷೇತ್ರದಲ್ಲಿ ಅವ್ರು ಈಗಾಗಲೇ ಅಲ್ಲಿ ಸಿಟ್ಟಿಂಗ್ ಎಮ್ ಎಲ್ ಎ ಇದ್ದಾರೆ. ಅವ್ರ ಕ್ಷೇತ್ರದಲ್ಲಿ ಇವತ್ತು ನಮಗೆ ಐವತ್ತು ಸಾವಿರದ ಐನೂರ ಇಪ್ಪತ್ತೊಂಬತ್ತು ಮತಗಳು ಬಂದಿದ್ದು ಅದೊಂದು ಹೆಚ್ಚಿನ ರೀತಿಯಂಥ ಬೆಂಬಲವನ್ನು ತೋರಿಸ್ತಾ ಇರೋದು ನಾವು ನೋಡ್ತಾ ಇದ್ದೇವೆ. ಹೀಗಾಗಿ ಅಲ್ಲಿ ಆ ಕ್ಷೇತ್ರದಲ್ಲಿ ನಮ್ಮ ಮಾಜಿ ಶಾಸಕರಾದಂಥ ಸಂಜಯ್ ಪಾಟೀಲರು, ಅಲ್ಲಿಯ ಅಧ್ಯಕ್ಷರಾದಂಥ ಧನಂಜಯ್ ಜಾಧವ್ ಅವರು, ಅಲ್ಲಿಯ ಮುಖಂಡರಾದಂಥ ಯುವರಾಜ್ ಜಾಧವ್, ವಿನಯ್ ಕದಂ ಮತ್ತು ಇನ್ನಿತರ ಹಲವಾರು ಮುಖಂಡರಿದ್ದಾರೆ. ಅವ್ರ ಹೆಸರು ನನ್ನ ನಂತರ ಹೇಳ್ತೀನಿ. ಅವರೆಲ್ಲರ ನೇತೃತ್ವದಲ್ಲಿ ಭಾಳ ಉತ್ತಮವಾದಂಥ ಕೆಲಸವನ್ನು ಮಾಡಿದ್ರಿಂದ ಇವತ್ತು ಅತಿ ಹೆಚ್ಚು ಮತಗಳು ಬೆಳಗಾವಿ ಗ್ರಾಮಾಂತರದಲ್ಲಿ ನಮ್ಗೆ ಸಿಕ್ಕಿದ್ದನ್ನು ನಾವು ನೋಡ್ತಾ ಇದ್ದೇವೆ. ಮುಂದೆ ಅದೇ ರೀತಿ ನಮಗೆ ಹೆಚ್ಚಿನ ರೀತಿ ಬೆಂಬಲ ಸಿಕ್ಕಿದ್ದು ಗೋಕಾಕದಲ್ಲಿ ಗೋಕಾಕದಲ್ಲಿ ಮತ್ತು ಅರಬಾವಿ. ಗೋಕಾಕದಲ್ಲಿ ಇವತ್ತು ಸುಮಾರು ಇಪ್ಪತ್ತ್ಮೂರು ಸಾವಿರದ ಎಂಟುನೂರ ತೊಂಬತ್ತೇಳು ಮತಗಳು ನಮಗೆ ಸಿಕ್ಕವೆ. ಎಂ ಇಪ್ಪತ್ತ್ ಮೂರು ಸಾವಿರದ ಎಂಟುನೂರ ತೊಂಬತ್ತೇಳು ಮತಗಳು ನಮಗೆ ಅತಿ ಹೆಚ್ಚು ಮತಗಳು ಸಿಕ್ಕಿದ್ದಾವೆ. ಅರಬಾವಿ ಕ್ಷೇತ್ರದಲ್ಲಿ ಇಪ್ಪತ್ತೊಂದು ಸಾವಿರದ ನಾಲ್ಕುನೂರ ಎಪ್ಪತ್ತೈದು ಮತಗಳು ಅರಬಾವಿ ಕ್ಷೇತ್ರದಲ್ಲಿ ಸಿಕ್ಕಿದ್ದಾವೆ. ಹೀಗಾಗಿ ಇಲ್ಲಿ ಎರಡೂ ಕ್ಷೇತ್ರದಲ್ಲಿ ಭಾಳ ಒಂದು ತುರುಸಿನ ಚುನಾವಣೆ. ಅದರಲ್ಲಿ ನಮ್ಮ ಗೋಕಾಕದ ಶಾಸಕರಂತ ರಮೇಶ್ ಜಾರಕಿಹೊಳಿ ಅವರು ಮತ್ತು ಅಲ್ಲಿದ್ದಂಥ ಇನ್ನಿತರ ಮುಖಂಡರಂಥ ಲಖನ್ ಜಾರಕಿಹೊಳಿ ಇರ್ಬೋದು, ಭೀಮಶಿ ಜಾರಕಿಹೊಳಿ ಇರ್ಬೋದು, ಅಂಬಿರಾವ್ ಪಾಟೀಲ್ ಇರ್ಬೋದು, ಮಂಡಲದ ಅಧ್ಯಕ್ಷರಂಥ ರಾಜೇಂದ್ರ ಗೌಡಪ್ಪಗೌಡರು ಇರ್ಬೋದು, ಒಂದು ಸಂಘಟಿತವಾಗಿ ಪ್ರಯತ್ನ ಮಾಡಿ ಇವತ್ತು ಅತಿ ಹೆಚ್ಚು ಮತಗಳನ್ನು ಗೋಕಾಕ್ ಕ್ಷೇತ್ರದಿಂದ ಕೊಡಿಸುವಂಥ ಕೆಲಸವನ್ನು ಅವರು ಮಾಡಿದ್ದಾರೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೇನೆ. ಅದೇ ರೀತಿ ಅರಬಾವಿ ಕ್ಷೇತ್ರದಲ್ಲಿ ಬಾಲಚಂದ್ರ ಜಾರಕಿಹೊಳಿಯವರು ಉತ್ತಮವಾದಂಥ ಸಂಘಟನೆ ಮಾಡಿ ಅಲ್ಲಿ ರೋಡ್ ಶೋ ಮತ್ತೊಂದು ಎಲ್ಲ ನೋಡಿದಾಗ ಭಾಳ ದೊಡ್ಡ ಪ್ರಮಾಣದಲ್ಲಿ ಅವರು ಇನ್ವಾಲ್ವ್ ಆಗಿ ಕೆಲಸವನ್ನು ಮಾಡಿದರು. ಅಲ್ಲಿ ಮಂಡಳದ ಅಧ್ಯಕ್ಷರಾದಂಥ ಮಹಾದೇವ್ ಶಕ್ತಿ ಶೆಟ್ಟಿ ಅವರು ಸಹಿತ ಉತ್ತಮವಾದಂಥ ಕೆಲಸ ಮಾಡಿದ್ರಿಂದ ಅತಿ ಹೆಚ್ಚಿನ ಮತಗಳು ನಮಗಲ್ಲಿ ಸಿಗಲಿಕ್ಕೆ ಸಾಧ್ಯ ಆಯಿತು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಅದೇ ರೀತಿ ಇವತ್ತು ರಮೇಶ್ ಜಾರಕಿಹೊಳಿ ಮತ್ತು ಬಾಲಚಂದ್ರ ಜಾರಕಿಹೊಳಿ ಕೇವಲ ಗೋಕಾಕು ಅರಬಾವಿ ಸೀಮಿತ ಆಗಲಾರ್ದೇ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಹಿತ ಓಡಾಡಿ ಅಲ್ಲಿಯೂ ಸಹಿತ ಹೆಚ್ಚಿನ ರೀತಿ ಬೆಂಬಲ ಸಿಗಲಿಕ್ಕೆ ಹೆಚ್ಚಿನ ರೀತಿ ಬೆಂಬಲವನ್ನು ವೈಯಕ್ತಿಕ ಆಸಕ್ತಿ ತೆಗೆದುಕೊಂಡು ಮಾಡಿದರು ಅನ್ನುವಂಥದ್ದನ್ನು ನಾನು ವಿಶೇಷವಾಗಿ ಇಲ್ಲಿ ಹೇಳ ಬಯಸ್ತಾ ಇದ್ದೀನಿ. ಇನ್ನು ಬೈಲಹೊಂಗಲದಲ್ಲಿ ನೆಕ್ಸ್ಟು ನಮಗೆ ಹೆಚ್ಚಿನ ರೀತಿಯಂಥ ಅಲ್ಲಿ ಮತಗಳು ಸಿಕ್ಕಿದ್ದು ಬೈಲಹೊಂಗಲದಲ್ಲಿ ಇಪ್ಪತ್ತೊಂದು ಸಾವಿರದ ಮುನ್ನೂರ ತೊಂಬತ್ತೇಳು. ಕಳೆದ ಎರಡು ಮೂರು ಚುನಾವಣೆಯಲ್ಲಿ ನಮ್ಮಲ್ಲೇ ಹೋಟ್ ಡಿವಿಷನ್ ಆಗಿ ಅಲ್ಲಿ ಕಾಂಗ್ರೆಸ್ ಶಾಸಕರು ಆರಿಸಿ ಬರ್ತಿದ್ದಾರೆ. ಶಂಕರ್ ಮಾಡೋಗಿ ಇಲ್ಲೇ ಇದ್ದಾರೆ ಅಧ್ಯಕ್ಷರು ಜೆ ಡಿ ಎಸ್. ಹೀಗಾಗಿ ಅಲ್ಲಿ ಬೈಲಹೊಂಗಲದಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ರಿಂದ ಇವತ್ತಲ್ಲಿ ಮಾಜಿ ಶಾಸಕರಂತ ಜಗದೀಶ್ ಮೆಟಗುಡ್ ಅವರು, ಇನ್ನೊಬ್ಬ ಮಾಜಿ ಶಾಸಕರ ವಿಶ್ವನಾಥ್ ಪಾಟೀಲರು, ಜೆ ಡಿ ಎಸ್ ಅಧ್ಯಕ್ಷರಂಥ ಶಂಕರ್ ಮಾಡಲಿಯವರು, ಮಂಡಲ ಅಧ್ಯಕ್ಷರಂಥ ಗುರುಪಾದ್ ಕಳ್ಳಿಯವರು, ಇವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿದ್ರಿಂದ ಇವತ್ತು ಸುಮಾರು ನಮಗೆ ಇಪ್ಪತ್ತೊಂದು ಸಾವಿರದಷ್ಟು ಮತಗಳು ಅಂತರಿಂದ ಅಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಆಯಿತು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೇನೆ. ಮತ್ತು ಇದರ ಜೊತೆಗೆ ಇವತ್ತು ಬೆಳಗಾವಿ ಉತ್ತರದಲ್ಲಿ ಉತ್ತರದಲ್ಲಿ ಇವತ್ತು ಹಿಂದೆ ನಾವು ಆ ಆ ಸೀಟನ್ನು ಕಳ್ಕೊಂಡಿದ್ವಿ ಅಸೆಂಬ್ಲಿ ಚುನಾವಣೆಯಲ್ಲಿ. ಆ ಸೀಟು ಕೆಲವೇ ಮತಗಳ ಅಂತರಿಂದ ಕಳ್ಕೊಂಡಿದ್ವಿ. ಆ ಕ್ಷೇತ್ರದಲ್ಲಿ ನಮಗೆ ಉತ್ತರ ಕ್ಷೇತ್ರದಲ್ಲಿ ಸುಮಾರು ಎರಡು ಸಾವಿರದ ನಾಲ್ಕುನೂರ ಒಂದು ನಮಗೆ ಲೀಡ್ ಸಿಕ್ಕಿದೆ, ಎರಡು ಸಾವಿರದ ನಾಲ್ಕುನೂರ ಒಂದು ಲೀಡ್ ಸಿಕ್ಕಿದೆ. ಅಲ್ಲಿ ನಮ್ಮ ಮಾಜಿ ಶಾಸಕರಾದಂಥ ಅನಿಲ್ ಬೆನಕೆಯವರು ಇರ್ಬೋದು, ಮತ್ತು ಮುರುಗೇಂದ್ರ ಪಾಟೀಲ್ ಇರ್ಬೋದು, ಡಾಕ್ಟರ್ ರವಿ ಪಾಟೀಲ್ ಇರ್ಬೋದು, ಕಿರಣ್ ಜಾಧವ್ ಇರ್ಬೋದು, ಹಾಗೂ ಮಂಡಲ ಅಧ್ಯಕ್ಷರಂಥ ವಿಜಯ್ ಕೊಡಗಣ್ಣವರು, ಇವರೆಲ್ಲ ಒಂದು ಸಂಘಟಿತವಾದಂಥ ವಿಜಯ್ ಬರ್ರಿ ಜಗದೀಶ್ ಮಾಡಿಕೊಡ್ಬರ್ರಿ, ಅವರೆಲ್ಲ ಒಂದು ಸಂಘಟಿತ ಪ್ರಯತ್ನ ಆಗಿದ್ದರಿಂದ ಇವತ್ತು ಬೆಳಗಾವಿ ಉತ್ತರದಲ್ಲಿ ಸಹಿತ ನಾವು ಲೀಡ್ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಯಿತು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಇನ್ನು ನೆಕ್ಸ್ಟು ರಾಮದುರ್ಗದಲ್ಲಿ ನಮ್ಮ ಮಹಾದೇವಪ್ಪ ಯಾದವ್ ಅವರು ಇಲ್ಲೇ ಇದ್ದಾರೆ. ಅಲ್ಲಿ ಹೆಚ್ಚು ಕಡಿಮೆ ಈಕ್ವಲ್ ಆದಂಥ ಒಂದು ಮತಗಳನ್ನು ನಾವು ಪಡ್ಕೊಂಡಿದ್ದೀವಿ. ರಾಮದುರ್ಗದಲ್ಲಿ ಸುಮಾರು ನಮಗೆ ಎಪ್ಪತ್ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು ಸಿಕ್ಕಿದರೆ ಕಾಂಗ್ರೆಸ್ಸಿಗೆ ಎಪ್ಪತ್ತೈದು ಸಾವಿರದ ಒಂದೂರ ಇಪ್ಪತ್ತ್ಮೂರು, ಅಂದರೆ ಡಿಫ್ರೆನ್ಸು ಬರೀ ಮುನ್ನೂರ ತೊಂಬತ್ನಾಲ್ಕು, ಭಾಳ ಕಡಿಮೆ ಅಂತರ ನಮಗಾಗಿದೆ. ಬಹುಶಃ ಇನ್ನೊಂದು ಸ್ವಲ್ಪ ಪ್ರಯತ್ನ ಮಾಡಿದರೆ ಅಲ್ಲಿ ನಾವು ಹೆಚ್ಚು ಲೀಡ್ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಯಿತು, ಹೆಚ್ಚು ಪ್ರಯತ್ನ ಆಗಿದೆ. ಒಂದು ಅಲ್ಲಿ ನಮ್ಮ ಮಹಾದೇವಪ್ಪ ಯಾದವ್ ಅವರು ಹಿರಿಯರಿದ್ದಾರೆ, ಹಿರಿಯ ರಾಜಕಾರಣಿ, ಅವರು ಶಾಸಕರಾಗಿ ಕೆಲಸ ಮಾಡಿದಂಥವ್ರು, ಅವರು ಮತ್ತು ಚಿಕ್ಕ ರೇವಣ್ಣ ಹಿಂದೆ ಸ್ಪರ್ಧೆ ಮಾಡಿದಂಥವ್ರು, ಮಲ್ಲಣ್ಣ ಯಾದವಾಡ ಇರ್ಬೋದು, ಪಿ ಎಫ್ ಪಾಟೀಲ್ ಇರ್ಬೋದು, ಡಾಕ್ಟರ್ ಕೆ ವಿ ಪಾಟೀಲ್ ಇರ್ಬೋದು, ರಮೇಶ್ ದೇಶಪಾಂಡೆ ಮತ್ತು ಮಂಡಲ ಅಧ್ಯಕ್ಷ ಅಂತ ರಮೇಶ್ ಬೀಳಗಿ, ಇವರೆಲ್ಲರ ನೇತೃತ್ವದಲ್ಲಿ ಭಾಳ ಉತ್ತಮವಾಗಿ ಸಂಘಟನೆ ಮಾಡಿದ್ರಿಂದ ಇವತ್ತು ಅತಿ ಹೆಚ್ಚು ಮತಗಳನ್ನು ನಾವು ಅಲ್ಲಿ ಗಳಿಸಲಿಕ್ಕೆ ಸಾಧ್ಯ ಆಯಿತು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ನಮಗೆ ಸ್ವಲ್ಪ ಹಿನ್ನಡೆ ಆಗಿದಂಥ ಕ್ಷೇತ್ರ ಅಂದರೆ ಸವದತ್ತಿ. ಅಲ್ಲಿ ಸವದತ್ತಿಯಲ್ಲಿ ಸುಮಾರು ನಮಗೆ ಹದಿನಾರು ಸಾವಿರದ ಒಂಬೈನೂರ ಐವತ್ತೊಂದು ಮತಗಳ ನಮಗೆ ಕಡಿಮೆ ಬಿದ್ದಾವೆ. ಆದರೆ ಓವರಾಲ್ ನಮಗೆ ಮತಗಳು ಸಿಕ್ಕಿದ್ದು ನಮಗೆ ಅರವತ್ತೇಳು ಸಾವಿರದ ಒಂಬೈನೂರ ಮೂವತ್ತೇಳು, ಕಾಂಗ್ರೆಸ್ಸಿಗೆ ಎಂಬತ್ನಾಲ್ಕು ಸಾವಿರದ ಎಂಟುನೂರ ಎಂಬತ್ತೆಂಟು, ಅಲ್ಲಿ ಹದಿನಾರು ಸಾವಿರ ಮಾತ್ರ ಡಿಫ್ರೆನ್ಸ್ ಆಗಿದೆ. ಇದು ಬಿಟ್ಟರೆ ಉಳಿದ ಎಲ್ಲ ಕ್ಷೇತ್ರಗಳಲ್ಲಿ ಹೆಚ್ಚಿನ ರೀತಿಯಂಥ ಬೆಂಬಲವನ್ನು ನಾವು ಪಡ್ಕೊಂಡಿದ್ದೀವಿ ಅನ್ನುವಂಥ ಮಾತನ್ನು ಹೇಳ್ತೀನಿ. ಇವತ್ತು ಅಲ್ಲಿ ರತ್ನ ಮಾಮನಿಯವರು ಹಿಂದೆ ಸ್ಪರ್ಧೆ ಮಾಡಿದರು, ಅವರಿರ್ಬೋದು, ವಿರೂಪಾಕ್ಷ ಮಾಮನಿಯರು ಇರ್ಬೋದು, ನಮ್ಮ ಜೆ ಡಿ ಎಸ್ನ ಮುಖಂಡ ಸೌರವ್ ಚೋಪ್ರಾ ಇರ್ಬೋದು, ಪಂಚನಗೌಡರ ದ್ಯಾಮನಗೌಡರು ಇರ್ಬೋದು, ಮಂಡಲ ಅಧ್ಯಕ್ಷರಂತ ಈರಣ್ಣ ಚಂದರ್ಗಿ, ಇವರೆಲ್ಲ ಒಂದು ಸಂಘಟಿತ ಪ್ರಯತ್ನ ಮಾಡಿದ್ರೆ ಇವತ್ತು ಹೆಚ್ಚು ಮತಗಳನ್ನು ಅಸೆಂಬ್ಲಿಗಿಂತ ಹೆಚ್ಚು ಮತಗಳನ್ನು ನಮ್ಗೆ ಸಿಕ್ಕಿದ್ದಾವೆ, ಅಲ್ಲಿ ಅಸೆಂಬ್ಲಿಗಿಂತ ಹೆಚ್ಚು ಮತಗಳು ಸಿಕ್ಕಿದ್ದಾವೆ. ಹೀಗಾಗಿ ಈ ಎಲ್ಲರ ಒಂದು ಪ್ರಯತ್ನ ಇವತ್ತು ನಮಗೆ ಹೆಚ್ಚಿನ ರೀತಿಯ ಬೆಂಬಲ ಸಿಕ್ಕಿದೆ ಅನ್ನುವಂಥದ್ದು. ಮತ್ತು ಇದ್ರ ಜೊತೆಗೆ ಸುರೇಶ್ ಅಂಗಡಿಯವರು ಏನೊಂದು ಕೆಲಸ ಕಾರ್ಯಗಳನ್ನು ಮಾಡಿದರು, ನಾನು ಎಲ್ಲೆಲ್ಲಿ ಪ್ರಚಾರಕ್ಕೆ ಹೋಗ್ತಿದ್ದೀನಿ ಎಲ್ಲ ಕಡೆ ಗ್ರಾಮೀಣ ಭಾಗದಲ್ಲಿತ್ತು ಆ, ಪ್ರತಿಯೊಂದು ಗ್ರಾಮದಲ್ಲಿ ಸುರೇಶ್ ಅಂಗಡಿಯವರು ಮಾಡಿದಂಥ ಕೆಲಸ ಕಾರ್ಯಗಳು, ಅವರ ಕಟ್ಟಿದಂಥ ದೇವಸ್ಥಾನ ಇರ್ಬೋದು, ಸಮುದಾಯ ಭವನ ಇರ್ಬೋದು, ಮಾಡಿದಂಥ ಹಲವಾರು ಕೆಲಸ ಕಾರ್ಯಗಳನ್ನು ಇವತ್ತು ಜನ ನೆನಪು ಮಾಡ್ಕೊಳ್ತದ್ದು ನೋಡ್ತಾ ಇದ್ದೀವಿ. ಹೀಗಾಗಿ ಅವ್ರದ್ದೇನೋ ಒಂದು ಗುಡ್ will ಇತ್ತು, ಅದು ನನಗೆ ಹೆಚ್ಚು ಅಡ್ವಾಂಟೇಜ್ ಆಯಿತು. ಮತ್ತು ಮಂಗಳ ಅಂಗಡಿಯವರು ಸಹಿತ ಬೈ ಎಲೆಕ್ಷನ್ ಗೆದ್ದ ಮೇಲೆ ಅವರು ಸಹಿತ ಎಲ್ಲ ಕಡೆ ಒಂದು ಸಂಪರ್ಕ ಇಟ್ಕೊಂಡು ಅವರು ಜನರ ಜೊತೆ ಒಂದು ಒಡನಾಟ ಇಟ್ಕೊಂಡು ಕೆಲಸ ಮಾಡಿದ್ರಿಂದ ಅದು ನಮ್ಗೆ ಹೆಚ್ಚು ಅನುಕೂಲ ಆಯಿತು ಅನ್ನುವಂಥ ಮಾತನ್ನು ಹೇಳ್ತೀನಿ. ಇದರ ಜೊತೆಗೆ ಇನ್ನೂ ಹಲವಾರು ಮುಖಂಡರು, ಅದರಲ್ಲಿ ನಮ್ಮ ಕೆ ಎಲ್ ಇ ಸಂಸ್ಥೆಯ ಅಧ್ಯಕ್ಷರಂತ ಮತ್ತು ಹಿರಿಯ ಮುಖಂಡರಾದ ಪ್ರಭಾಕರ್ ಕೋರೆ ಅವರು, ಅವರು ಕೆ ಎಲ್ ಇ ಸೊಸೈಟಿಯ ಬಹುತೇಕ ಎಲ್ಲ ಕಾಲೇಜುಗಳಲ್ಲಿ ಸಭೆಗಳನ್ನು ಆಯೋಜನೆ ಮಾಡಿಕೊಂಡು ಸುಮಾರು ಹತ್ತಾರು ಸಾವಿರ ಜನರ ಜೊತೆ ಒಂದು ಮತದಾರರ ಜೊತೆ ಒಂದು ಕನೆಕ್ಟ್ ಮಾಡುವಂಥ ಕೆಲಸವನ್ನು ಪ್ರಭಾಕರ್ ಕೋರೆ ಅವರು ಮಾಡಿದರು. ಅವರು ಹೆಚ್ಚಿನ ರೀತಿಯ ಕಾಂಟ್ರಿಬ್ಯೂಷನ್ ಮಾಡಿದರು. ಮಾಂತೇಶ್ ಕೋಟಿಮಠ ಅವರು ಕೆ ಎಲ್ ಇ ಸೊಸೈಟಿಯ ನಿರ್ದೇಶಕರು, ಉಪಾಧ್ಯಕ್ಷರು, ಅವರು ಸಹಿತ ಪ್ರತಿ ಕೇವಲ ಬೆಳಗಾವಿ ಅಷ್ಟೇ ಅಲ್ಲ, ಇಡೀ ಕ್ಷೇತ್ರದಲ್ಲಿ ಎಲ್ಲ ಕಡೆಯೂ ನನ್ನ ಜೊತೆ ಬಂದು ಪ್ರವಾಸ ಮಾಡಿ ಅವರು ಹೆಚ್ಚು ಈ ಇಲೆಕ್ಷನ್ದಲ್ಲಿ ಇನ್ವಾಲ್ವ್ ಆದರು. ಮತ್ತು ನಮ್ಮ ಎಂ ಜಿ ಜಿರ್ಲಿ ಅವರು ವಕೀಲರು, ಅವರಂತೂ ಆ್ಯಕ್ಟಿವ್ ಆಗಿ ಎಲ್ಲ ಹಂತದಲ್ಲಿ ಅವರು ಇನ್ವಾಲ್ವ್ ಆಗಿ ಇವತ್ತು ಚುನಾವಣೆಯಲ್ಲಿ ನಮ್ಮದೇ ಚುನಾವಣೆ ಅನ್ನೋ ರೀತಿಯಲ್ಲಿ ಕೆಲಸವನ್ನು ಜಿರ್ಲಿ ವಕೀಲರು ಮಾಡಿದರು. ಅದರಿಂದ ಹೆಚ್ಚು ನಮಗೆ ಸ್ಟ್ರೆಂತ್ ಬಂತು ಅನ್ನುವಂಥ ಮಾತನ್ನು ಹೇಳ್ತೀನಿ. ಮತ್ತು ಮುತಾಲಿಕ್ ವಕೀಲರು, ಮುತಾಲಿಕ್ ವಕೀಲರು ಆ, ಸುರೇಶ್ ಅಂಗಡಿಯವರು ಯಾವ್ಯಾವ ಚುನಾವಣೆಯಲ್ಲಿ ಗೆದ್ದಿದಾರಲ್ಲ, ಎಲ್ಲ ಚುನಾವಣೆಯಲ್ಲಿ ಅವರೇ ಏಜೆಂಟು. ಮತ್ತು ಹಿಂದೆ ಬಾಬಾಗೌಡರು ಎಲೆಕ್ಷನ್ ನಿಂತಾಗ ಅವರು ಏಜೆಂಟ್ರು ಮುತಾಲಿಕ್ ದೇಸಾಯಿ ಇದ್ರು. ಹೀಗಾಗಿ ಈ ಒಂದು ಚುನಾವಣೆಯಲ್ಲಿ ಅವರೇ ಏಜೆಂಟರಾಗಿ ಕೆಲಸ ಮಾಡಿದ್ರಿಂದ ನನಗೂ ಅವರಿಂದ ಹೆಚ್ಚಿನ ರೀತಿಯಂಥ ಅವರ ಅನುಭವ ನಮಗೆ ಉಪಯೋಗ ಆಯಿತು ಅನ್ನುವಂಥ ಮಾತನ್ನು ಹೇಳ್ತೀನಿ. ಅವರಿಗೆ ನಾನು ಈ ಚುನಾವಣೆಯಲ್ಲಿ ಇನ್ವಾಲ್ವ್ ಆಗಿದ್ದಕ್ಕೆ ಹೆಚ್ಚಿನ ವಿಶೇಷವಾದಂಥ ಅವರಿಗೆ ಕಾಳಜಿಯನ್ನು ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಂತ ಸುಭಾಷ್ ಗೌಡ ಪಾಟೀಲರು ಭಾಳ ಉತ್ತಮವಾದಂಥ ಕೆಲಸವನ್ನು ಅವ್ರು ಮಾಡಿದರು. ಆ, ಎಲ್ಲ ಕಡೆ ಸಂಘಟನೆ ಮಾಡಿ ರೂರಲ್ ಏರಿಯಾದಲ್ಲಿ ಯಾವ ರೀತಿ ಕ್ಯಾಂಪೇನ್ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಹೆಚ್ಚು ಕಾಳಜಿಯನ್ನು ತೆಗೆದುಕೊಂಡು ಸುಭಾಷ್ ಗೌಡ ಪಾಟೀಲರು ಮಾಡಿದರು. ಮತ್ತು ನಮ್ಮ ಶಂಕರಗೌಡ ಪಾಟೀಲರು ಹಿರಿಯ ಮುಖಂಡರು, ಅವರು ಚುನಾವಣೆಯಲ್ಲಿ ಇನ್ವಾಲ್ವ್ ಆದರು. ತಮ್ಮದೇ ಆದಂಥ ನೆಲೆಯಲ್ಲಿ ಅವರು ಕೆಲಸ ಕಾರ್ಯಗಳನ್ನು ಮಾಡಿದರು ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತೀನಿ. ಮಾಜಿ ಶಾಸಕರಾದ ಮನೋಹರ್ ಕಡೋಲ್ಕರ್ ಅವರು ಇರ್ಬೋದು, ಇನ್ನೊಬ್ಬ ಮಾಜಿ ಶಾಸಕರಾದ ಮುತ್ತಣ್ಣವ್ರು ಇರ್ಬೋದು, ಮತ್ತು ಬೈಲಹೊಂಗಲದ ವಿಜಯ್ ಮೆಟಗುಡ್ ಇರ್ಬೋದು, ಗುರು ಮೆಟಗುಡ್ ಇರ್ಬೋದು, ಮತ್ತು ನಮ್ಮ ಬೆಳಗಾವಿ ರೂರಲಲ್ಲಿ ಚೇತನ್ ಅಂಗಡಿಯವರು ಇರ್ಬೋದು, ಶಂಕರ್ ಗೌಡ್ರು ಇರ್ಬೋದು, ಮತ್ತು ನಾಗೇಶ್ ಮನ್ನೋಳಿಕರ್ ಅವರು ಇರ್ಬೋದು, ಹಿಂದೆ ಸ್ಪರ್ಧೆ ಮಾಡಿದಂಥವ್ರು ಶಿವಾಜಿ ಸುಟ್ಕರ್ ಅವರು ಇರ್ಬೋದು, ಕಿರಣ್ ಜಾಧವ್ ಮತ್ತು ರಾಮದುರ್ಗದಲ್ಲಿ ರಮೇಶ್ ದೇಶಪಾಂಡೆ ಅವರು ಇರ್ಬೋದು, ಮತ್ತು ರಾಜ್ಯಸಭಾ ಸದಸ್ಯರಂಥ ಈರಣ್ಣ ಕಡಾಡಿಯವರು, ಅವರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಪ್ರವಾಸ ಮಾಡಿದರು. ಆಮೇಲೆ ಗುಳಪ್ಪ ಹೊಸಮನಿಯವರು ಹಿಂದೆ ಅಧ್ಯಕ್ಷರಿದ್ದರು, ಅವರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಿದ್ದರು. ರಾಜೇಂದ್ರ ಹರ್ಕುಣಿಯವರು ಹಿಂದೆ ಜಿಲ್ಲಾಧ್ಯಕ್ಷ ಕೆಲಸ ಮಾಡಿದಂಥವ್ರು, ಎಲ್ಲರೂ ಆ್ಯಕ್ಟಿವ್ ಆಗಿ ಕೆಲಸವನ್ನು ಮಾಡಿದ್ರು. ಉಜ್ವಲ ಬಡವ ಬಡವಾಚಿ ಅವರವರು, ಸವಿತಾ ಕಾಂಬ್ಳೆ ಅವರು, ಆನಂದ್ ಚವ್ಹಾಣ್ ಅವರು, ಮೇಯರು, ಉಪಮೇಯರು, ಎಲ್ಲರ ಒಂದು ಇನ್ವಾಲ್ವ್ಮೆಂಟು ಇವತ್ತು ನಮಗೆ ಇಲ್ಲಿ ಸಿಕ್ಕಿದೆ ಅನ್ನುವಂಥದ್ದು. ಮತ್ತು.